ಹಾಯ್ ಫ್ರೆಂಡ್ಸ್, Eva's Kitchen ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಮಾಡ್ತಾ ಇದ್ದೇನೆ ಚಿಕನ್ ಘೀ ರೋಸ್ಟ್. ಚಿಕನನ್ನು ನಾನೊಂದು ಬೌಲಿಗೆ ತೆಗೆದುಕೊಂಡಿದ್ದೇನೆ. ಒಂದು ಟೀ ಸ್ಪೂನ್ ನಾನಿಲ್ಲಿ ಉಪ್ಪನ್ನು ಹಾಕ್ತಾ ಇದ್ದೇನೆ. ಎರಡು ಟೇಬಲ್ ಸ್ಪೂನ್ ನಾನಿಲ್ಲಿ ಮೊಸರನ್ನು ಹಾಕ್ತಾ ಇದ್ದೇನೆ. ಕಾಲು ಟೀ ಸ್ಪೂನ್ ನಾನಿಲ್ಲಿ ಅರಶಿನ ಹುಡಿಯನ್ನು ಹಾಕ್ತಾ ಇದ್ದೇನೆ. ಅರ್ಧ ಲಿಂಬೆಯನ್ನು ನಾನಿಲ್ಲಿ ಹಿಂಡ್ತಾ ಇದ್ದೇನೆ. ಇದನ್ನು ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಇದನ್ನು ನಾನೀಗ ಒಂದು ಗಂಟೆ ಫ್ರಿಜ್ಜಲ್ಲಿ ಇಡ್ತಾ ಇದ್ದೇನೆ ಮ್ಯಾರಿನೇಟ್ ಮಾಡಲಿಕ್ಕೆ. ನಾನಿಲ್ಲಿ ಒಂದು ಪ್ಯಾನನ್ನು ತೆಗೆದುಕೊಂಡಿದ್ದೇನೆ. ಗ್ಯಾಸನ್ನು ನಾನು ಆನ್ ಮಾಡಿದ್ದೇನೆ. ಗ್ಯಾಸನ್ನು ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ. ಈಗ ನಾನಿಲ್ಲಿ ಬ್ಯಾಡಿಗೆ ಮೆಣಸನ್ನು ಹಾಕ್ತಾ ಇದ್ದೇನೆ ಮತ್ತು ಗಿಡ್ಡ ಮೆಣಸನ್ನು ಹಾಕ್ತಾ ಇದ್ದೇನೆ. ಇದನ್ನು ನಾನು ಒಂದು ಎರಡು ನಿಮಿಷ ಹೀಗೆ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಈಗ ಎರಡು ನಿಮಿಷ ಆಯಿತು. ಇದನ್ನು ನಾನೊಂದು ಪ್ಲೇಟಿಗೆ ತೆಗೆದುಕೊಳ್ತಾ ಇದ್ದೇನೆ. ಈಗ ಈಗ ಇದೇ ಪ್ಯಾನಿಗೆ ನಾನು ಇಲ್ಲಿ ಕೊತ್ತಂಬರಿ, ಮೆಂತೆ, ಸೊಂಪು, ಜೀರಿಗೆ ಮತ್ತು ಕಾಳು ಮೆಣಸನ್ನು ಹಾಕ್ತಾ ಇದ್ದೇನೆ. ಇದನ್ನು ನಾವು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಹೀಗೆ. ಇದೀಗ ಒಳ್ಳೆ ಪರಿಮಳ ಬರ್ತಾ ಇದೆ. ಇದೀಗ ಆಯಿತು, ಒಂದು ನಾನು ಪ್ಲೇಟಿಗೆ ತೆಗೆದುಕೊಳ್ತಾ ಇದ್ದೇನೆ. ಒಂದು ಒಂದೂವರೆ ನಿಮಿಷ ನಾನು ಇದನ್ನು ಹೀಗೆ ಹುರಿದುಕೊಂಡಿದ್ದೇನೆ. ಈಗ ನಾನು ಮಿಕ್ಸಿ ಜಾರ್ಗೆ ಡ್ರೈ ಹುರಿದುಕೊಂಡ ಎಲ್ಲ ಇಂಗ್ರೀಡಿಯೆಂಟ್ಸ್ ಇಲ್ಲಿ ಹಾಕಿದ್ದೇನೆ. ಈಗ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇದನ್ನು ನಾನು ಚೆನ್ನಾಗಿ ಗ್ರೈಂಡ್ ಮಾಡಿ ಆಯಿತು ನೋಡಿ, ಈ ರೀತಿ ಪೌಡರ್ ಆಗಬೇಕು. ಈಗ ನಾನು ಇದಕ್ಕೆ ನೋಡಿ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ, ಮತ್ತು ಹುಣಸೆಯನ್ನು ಸಹ ಹಾಕ್ತಾ ಇದ್ದೇನೆ ಇಲ್ಲಿ. ಮತ್ತು ಇಲ್ಲಿ ಸ್ವಲ್ಪ ನಾನು ನೀರನ್ನು ಹಾಕ್ತಾ ಇದ್ದೇನೆ. ಈಗ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು ಪುನಃ. ಇದನ್ನು ನಾನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೇನೆ ನೋಡಿ, ಈ ರೀತಿ ಇದು ಪೇಸ್ಟ್ ಆಗಬೇಕು. ಗ್ಯಾಸನ್ನು ನಾನು ಆನ್ ಮಾಡಿದ್ದೇನೆ. ಗ್ಯಾಸನ್ನು ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ. ಈಗ ನಾನಿಲ್ಲಿ ನಾಲ್ಕು ಟೇಬಲ್ ಸ್ಪೂನ್ ತುಪ್ಪವನ್ನು ಹಾಕ್ತಾ ಇದ್ದೇನೆ. ಗ್ಯಾಸನ್ನು ನಾನೀಗ ಹೈ ಫ್ಲೇಮಲ್ಲಿ ಇಟ್ಕೊಳ್ತಾ ಇದ್ದೇನೆ. ಈಗ ನಾನಿಲ್ಲಿ ಮ್ಯಾರಿನೇಟ್ ಮಾಡಿದ ಚಿಕನ್ ಇಲ್ಲಿ ಹಾಕ್ತಾ ಇದ್ದೇನೆ. ಗ್ಯಾಸನ್ನು ನಾನಿಲ್ಲಿ ಹೈ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ ನೋಡಿ. ನಾನು ಚಿಕನನ್ನು ಇಲ್ಲಿ ಹಾಕಿ ಇಟ್ಟು ಇದು ಒಂದು ಹತ್ತು ನಿಮಿಷ ಚಿಕನನ್ನು ನಾವು ಹೀಗೆ ಮುಚ್ಚಳನ್ನು ಮುಚ್ಚಿ ಬೇಯಿಸಬೇಕು. ಮಧ್ಯೆ ಮಧ್ಯೆ ಕಲಸ್ತಾ ಇರಬೇಕು. ಈಗ ಹತ್ತು ನಿಮಿಷ ಆಯಿತು. ಗ್ಯಾಸನ್ನು ನಾನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡೆರಡು ನಿಮಿಷಕ್ಕೆ ನೋಡಿ ನಾನು ಚಿಕನನ್ನು ಈ ರೀತಿ ಟರ್ನ್ ಮಾಡಿ ಟರ್ನ್ ಮಾಡಿ ನೋಡಿ ನಾನು ಈ ರೀತಿ ಬೇಯಿಸ್ಕೊಂಡಿದ್ದೇನೆ ಚಿಕನನ್ನು. ಈಗ ನಾನು ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೇನೆ. ಈ ಚಿಕನನ್ನು ನಾನು ಒಂದು ಬೌಲಿಗೆ ತೆಗೆದುಕೊಳ್ತಾ ಇದ್ದೇನೆ. ಈಗ ಚಿಕನನ್ನು ನಾನೆಲ್ಲ ಇಲ್ಲಿ ಒಂದು ಬೌಲಿಗೆ ತೆಗೆದುಕೊಂಡಾಯಿತು. ಗ್ಯಾಸನ್ನು ನಾನೀಗ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೇನೆ. ಈಗ ನಾವು ಇದು ಸ್ಟಾಕನ್ನು ನೋಡಿ, ಇದನ್ನು ನಾವು ಬಿಸಾಕಬಾರ್ದು ಚಿಕನ್ ಇದು. ಇದನ್ನು ಒಂದು ನಿಮಿಷ ನಾನು ಹೀಗೆ ಫ್ರೈ ಮಾಡ್ಕೊಳ್ತೇನೆ ಇದನ್ನು. ಈಗ ಒಂದು ನಿಮಿಷ ಆಯಿತು. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ನಾನು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಈಗ ನಾನಿಲ್ಲಿ ರುಬ್ಬಿಟ್ಕೊಂಡ ಮಸಾಲವನ್ನು ಇಲ್ಲಿ ಹಾಕ್ತಾ ಇದ್ದೇನೆ. ನಾನಿಲ್ಲಿ ಮಿಕ್ಸಿ ಜಾರ್ಗೆ ನೀರನ್ನು ಹಾಕಿ ಇಲ್ಲಿ ಹಾಕ್ತಾ ಇದ್ದೇನೆ. ಈಗ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕಿ ಇಲ್ಲಿ ನೀರನ್ನು ಹಾಕಿ ಆಯಿತು. ಈಗ ಒಂದು ಹತ್ತು ನಿಮಿಷ ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಗ್ಯಾಸನ್ನು ಹೀಗೆ ಇದನ್ನು ಫ್ರೈ ಮಾಡ್ತಾ ಇರಬೇಕು ಮಸಾಲವನ್ನು. ಈಗ ಕುಕ್ ಮಾಡ್ತಾ ಕುಕ್ ಮಾಡ್ತಾ ಹತ್ತು ನಿಮಿಷ ಆಯಿತು. ಈಗ ನಾನಿಲ್ಲಿ ಒಂದು ಟೇಬಲ್ ಸ್ಪೂನು ತುಪ್ಪವನ್ನು ಹಾಕ್ತಾ ಇದ್ದೇನೆ. ಮೂರು ನಿಮಿಷ ಈಗ ತುಪ್ಪ ಹಾಕಿದ ಮೇಲೆ ಒಂದು ಮೂರು ನಿಮಿಷ ಹೀಗೆ ಕಲಸ್ತಾ ಕಲಸ್ತಾ ಕುಕ್ ಮಾಡಬೇಕು. ಈಗ ಮೂರು ನಿಮಿಷ ಆಯಿತು. ನಾನಿಲ್ಲಿ ಒಂದು ಟೀ ಸ್ಪೂನು ಬೆಲ್ಲವನ್ನು ಹಾಕ್ತಾ ಇದ್ದೇನೆ.
ಬೆಲ್ಲ ಹಾಕಿ ನಾನು ಒಂದು ನಿಮಿಷ ಹೀಗೆ ಮಿಕ್ಸ್ ಮಾಡಿದ್ದೇನೆ. ಈಗ ನಾನಿಲ್ಲಿ ಚಿಕನ್ ಪೀಸಸನ್ನು ಹಾಕ್ತಾ ಇದ್ದೇನೆ. ಚಿಕನನ್ನು ಹಾಕಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಚಿಕನನ್ನು ನಾವು ಹೀಗೆ ಫ್ರೈ ಮಾಡ್ಕೊಳ್ಬೇಕು, ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು. ಈ ನಾಲ್ಕು ಬದಿಗೆ ಸಹ ಚಿಕನನ್ನು ಫ್ರೈ ಮಾಡಬೇಕು, ಚೆನ್ನಾಗಿ ಹೀಗೆ ಟರ್ನ್ ಮಾಡಿ ಟರ್ನ್ ಮಾಡಿ. ಈಗ ಹದಿನೈದು ನಿಮಿಷ ಆಯಿತು. ಚಿಕನನ್ನು ನಾನು ನೋಡಿ ನಾಲ್ಕು ಬದಿಗೂ ಚೆನ್ನಾಗಿ ಇದನ್ನು ಟರ್ನ್ ಮಾಡಿ ಫ್ರೈ ಮಾಡ್ಕೊಂಡಿದ್ದೇನೆ. ಮಸಾಲೆ ಚೆನ್ನಾಗಿ ಹಿಡಿದಿದೆ, ಮಸಾಲೆ ಸಹ ಒಳ್ಳೆ ತಿಕ್ಕಾಗಿದೆ ನೋಡಿ. ಈಗ ನಾನು ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೇನೆ ಇಲ್ಲಿ. ಈಗ ಒಂದು ಮೂರು ನಿಮಿಷ ನಾವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಗ್ಯಾಸನ್ನು ನಾನು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಹೀಗೆ ಚೆನ್ನಾಗಿ ಹೀಗೆ ಫ್ರೈ ಮಾಡ್ಕೊಳ್ಳುವ. ಮಸಾಲಕ್ಕೆ ನಾವು ಚಿಕನ್ ಹಾಕುವಾಗ ನಾನಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೇನೆ, ನೀವು ನೋಡ್ಕೊಂಡು ಹಾಕಿ, ಯಾಕೆಂದ್ರೆ ನಾವು ಚಿಕನಿಗೂ ಉಪ್ಪನ್ನು ಹಾಕಿದ್ದೇವೆ. ಈಗ ಮೂರು ನಿಮಿಷ ಆಯಿತು, ಗ್ಯಾಸನ್ನು ನಾನು ಆಫ್ ಮಾಡ್ತಾ ಇದ್ದೇನೆ. ಈಗ ನಮ್ಮ ಚಿಕನ್ ಘೀ ರೋಸ್ಟ್ ರೆಡಿಯಾಗಿದೆ. ಈಗ ನಮ್ಮ ಚಿಕನ್ ಘೀ ರೋಸ್ಟ್ ರೆಡಿಯಾಗಿದೆ ಫ್ರೆಂಡ್ಸ್. ಇದು ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್. ರೆಸ್ಟೋರೆಂಟಿಗೆ ಹೋಗೋದನ್ನೇ ನೀವು ಮರಿತೀರಿ. ಇದನ್ನು ಒಂದ್ಸತಿ ಮಾಡಿ ನೋಡಿ ಫ್ರೆಂಡ್ಸ್. ಇದು ನಿಮಗೆ ಲೈಕ್ ಆದಲ್ಲಿ ಪ್ಲೀಸ್ ಫ್ರೆಂಡ್ಸ್ ನಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ಲೀಸ್ ಫ್ರೆಂಡ್ಸ್ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ.